ಸರ್, ಐದು ಎಕರೆ ಪೂರ್ತಿ ನಾಶ ಮಾಡಿಬಿಟ್ರ. ನಾವು ಸರ್ ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿದ್ದು. ನಾವು ಅದನ್ನೇ ನಂಬ್ಕೊಂಡು ಸಾಲ ಸೋಲ ಮಾಡಿ ಬದುಕ್ತಿರೋದು. ಅದಿಲ್ಲ ಅಂದರೆ ನಾವು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಸರ್. ನಮ್ಮ ಬಾಳೆ ಬೆಳೆ ಚೆನ್ನಾಗಿರೋದಂತ ಸಹಿಸ್ಕೊಳ್ಳೋಕ್ಕಾಗದೆ ರೌಂಡ್ ಅಪ್ ಉದುವ ನೀರು ನೀರಾವರಿ ಮುಖಾಂತರ ಎಳ್ಸ್ಬಿಟ್ಟು ಹೊಂಟೋಗಾರ ಸರ್. ಐದು ಎಕರೆ ಪೂರ್ತಿ ನಾಶ ಮಾಡಿಬಿಟ್ರ.
ಬೇರೆ ಯಾರಿಗೂ ಆಗ್ಬಾರ್ದು ಸರ್. ನಾವು ಸಾಲ ಸಾಲ ಮಾಡಿ ಸರ್, ನಾವು ಜಮೀನಿಗೆ ಇದು ಮಾಡ್ರು ಸರ್, ಬಡ್ಡಿ ಸಾಲ ಎಲ್ಲ ಮಾಡಿ ನಮ್ಮಂಗೆ ಅದ ಸರ್. ನಮ್ಮ ನಮ್ಮ ಥರ ರೈತ ಸರ್ ನಮ್ಮೂರ್ಲಿ ಬೇಜಾನ್ ಜನ ಆಗ್ತಾರೆ ಸರ್, ತುಂಬ ಜನ ಆಗ್ತಾರೆ. ಅವ್ರ ಥರನೇ ಸರ್ ಮಮ್ ನಮ್ಗೆ ಆದಂಗೆ ಅನ್ಯಾಯ ಬೇರೆ ಯಾರಿಗೂ ಆಗ್ಬಾರ್ದು ಸರ್ ಅನ್ಯಾಯ.
ಹೆಸರು ಶ್ರೀನಿವಾಸ್ ಅಂದ್ಬಿಟ್ಟು, ನಾವು ಬಾಳೆ ಬೆಳೆಗಾರ ರೈತರು. ನಮ್ಮದು ನಂಜನಗೂಡು ತಾಲೂಕು ಹುಲ್ಲಳ್ಳಿ ಹೋಬಳಿ ಹುಸ್ಕೂರಲ್ಲಿ ಹುಸ್ಕೂರವರು. ಕ್ಯಾಂಬಲಲ್ಲಿ ಜಮೀನಲ್ಲಿ ಲೀಸ್ಗೆ ಹಾಕೊಂಡು ಬಾಳೆ ಹಾಕಿದ್ನು ಒಂದು ಹನ್ನೆರಡು ಎಕರೆ. ಯಾರೋ ಕಿಡಿಗೇಡಿಗಳು ನಮ್ಮ ಬಾಳೆ ಬೆಳೆ ಚೆನ್ನಾಗಿರೋದಂತ ಸಹಿಸ್ಕೊಳ್ಳೋಕ್ಕಾಗದೆ ರೌಂಡ್ ಅಪ್ ಉದುವ ನೀರು ನೀರಾವರಿ ಮುಖಾಂತರ ಎಳ್ಸ್ಬಿಟ್ಟು ಹೊಂಟೋಗಾರ
ಎಷ್ಟು ಎಕರೆ ನಾಶ ಮಾಡಿದ್ದಾರೆ?
ಸರ್. ಐದು ಎಕರೆ ಪೂರ್ತಿ ನಾಶ ಮಾಡಿಬಿಟ್ರ. ನಾವು ಸರ್ ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ಖರ್ಚು ಮಾಡಿದ್ನು.
ಎಷ್ಟು ಖರ್ಚು ಮಾಡಿದ್ರಿ?
ನಾವು ಅದನ್ನೇ ನಂಬ್ಕೊಂಡು ಸಾಲ ಸೋಲ ಮಾಡಿ ಬದುಕ್ತಿರೋದು. ಅದಿಲ್ಲ ಅಂದರೆ ನಾವು ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ಬಂದಿದೆ ಸರ್. ನಮ್ಮ ಅಕ್ಕಪಕ್ಕದ ರೈತರೆಲ್ಲ ಸುಮಾರು ಎಲ್ಲ ಭಯ ಬೀಳ್ತಾಯಿದ್ದಾರೆ ಅವ್ರನ್ನ ನೋಡಿ, ಈ ಥರ ಮಾಡಿಬಿಡ್ತಾರಲ್ಲ ಅಂದ್ಬಿಟ್ಟು. ಅವರು ಇವಾಗ ಊರು ಬಿಟ್ಬಿಟ್ಟು ಹೊರಗಡೆ ಇದ್ಬಿಟ್ಟವ್ರೆ ಸರ್.
ಕಂಪ್ಲೇಂಟ್ ಕೊಟ್ಟಿದ್ದೀರಾ ಈಗ?
ಕಂಪ್ಲೀಟ್ ಕೊಟ್ಟಿದ್ದೀವಿ, ಎಫ್ I R ಹಾಕಿದ್ದೀವಿ. ಅದೇ ಪೊಲೀಸು ಇವಾಗ ಸಿ ಎಮ್ ಯಾವುದೋ ಮೀಟಿಂಗು, ನಾವು ಸೋಮವಾರದಿಂದ ನಿಮ್ಮ ತನಿಖೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಸೋಮವಾರ ಏನಾಗಬೇಕು ಈಗ ನೀವು?
ಹಾಂ, ನಮ್ಗೆ ಮಾಧ್ಯಮದ ಮುಖಾಂತರ ಸ್ವಲ್ಪ ನ್ಯಾಯ ದೊರಕಿಸ್ಕೊಡ್ಬೇಕು ನಮ್ಗೆ.
ಏನು ಪರಿಹಾರ?
ಅದೇ ಸರ್ ಪರಿಹಾರ ಅಂತಂದರೆ ನಾವು ಈ ಥರ ಒಂದು ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ಖರ್ಚು ಮಾಡಿದ್ದೀವಿ.
ಸರ್ ನಮ್ಮಂಗೆ ಆದಂಗೆ ಮುಂದೆ ರೈತರಿಗೆ ಸರ್ ಇನ್ನು ಬೇರೆ ಯಾರಿಗೂ ಆಗ್ಬಾರ್ದು ಸರ್.
ಅದನ್ನೇ
ನಾವು ಸಾಲ ಸಾಲ ಮಾಡಿ ಸರ್, ನಾವು ಜಮೀನಿಗೆ ಇದು ಮಾಡ್ರು ಸರ್, ಬಡ್ಡಿ ಸಾಲ ಎಲ್ಲ ಮಾಡಿ ನಮ್ಮಂಗೆ ಅದ ಸರ್. ನಮ್ಮ ನಮ್ಮ ಥರ ರೈತ ಸರ್ ನಮ್ಮೂರ್ಲಿ ಬೇಜಾನ್ ಜನ ಆಗ್ತಾರೆ ಸರ್, ತುಂಬ ಜನ ಆಗ್ತಾರೆ. ಅವ್ರ ಥರನೇ ಸರ್ ಮಮ್ ನಮ್ಗೆ ಆದಂಗೆ ಅನ್ಯಾಯ ಬೇರೆ ಯಾರಿಗೂ ಆಗ್ಬಾರ್ದು ಸರ್ ಅನ್ಯಾಯ ಹತ್ರ ನಮ್ಗೆ ನ್ಯಾಯ ದೊರಕ್ಸ್ಕೊಡ್ ದೊರಕಿಸ್ಕೊಡ್ಬೇಕು ಸರ್. ಹಿಂಗೆ ಕಠಿಣ ಆದ್ರೆ ಕ್ರಮ ತಗೋಬೇಕು ಸರ್.
ನಮ್ಗೆ ಆದಷ್ಟು ಸ್ವಲ್ಪ ಸರ್ಕಾರದಿಂದ ಸಹಾಯ ಮಾಡ್ಬೇಕು ಸರ್. ನಾವು ಅದನ್ನೇ ನಂಬ್ಕೊಂಡು ಬದುಕ್ತಿರೋರು. ಇಲ್ಲ ಅಂದರೆ ಸೂಸೈಡ್ ಮಾಡ್ಕೊಳ್ಳೋ ಪರಿಸ್ಥಿತಿ ನಮ್ಮದು.
ಇವತ್ತು ಏನು ಒಂದು ಒಂದು ಹೀನ್ಯ ಕೃತ್ಯ ಇಡೀ ನಮ್ಮ ಮೈಸೂರು ಜಿಲ್ಲೆಯಲ್ಲೇ ಬಹುಶಃ ಇಂಥ ಒಂದು ಹೀನ್ಯ ಕೃತ್ಯ ನಡೆದಿತ್ತಿಲ್ಲ ಅಂತ ನಾನಾದರೂ ಭಾವಿಸ್ತೇನೆ. ಇವತ್ತು ಏನು ರೈತನ ಒಂದು ಜೀವನ ಕೊನೆಯ ಘಟ್ಟಕ್ಕೆ ಹೋಗಿ ಸೇರ್ತಾ ಇದೆ. ಯಾಕಂದರೆ ರೈತನ ಕಸುಬಿಗೆ ಇವತ್ತು ಯಾರೂ ಕೂಡ ಮುಂದೆ ಬರ್ತಾ ಇಲ್ಲ. ರೈತನ ಮಕ್ಕಳು ಇವತ್ತು ಎಲ್ಲ ಓದಿ ವಿದ್ಯಾವಂತರಾಗಿ ಕೆಲಸಕ್ಕೆ ಹೋಗ್ಬೇಕು ಅಂತ ಇದ್ದಾರೆ. ಇವತ್ತು ದೇಶದ ಬೆನ್ನೆಲುಬಾಗಿ ಏನಿವತ್ತು ಬ ನಮ್ಮ ಪ್ರತಿಯೊಬ್ಬನಿಗೂ ಇವತ್ತು ಅನ್ನ ಹಾಕೋಂಥ ಒಂದು ನಿಟ್ಟಿನಲ್ಲಿ ಇವತ್ತು ರೈತರ ಮಕ್ಕಳು ಪ್ರಾಮಾಣಿಕವಾಗಿ ದುಡಿತಾ ಇರೋಂಥ ಸಂದರ್ಭದಲ್ಲಿ ಇವತ್ತು ಹುಸ್ಕೂರು ಗ್ರಾಮಕ್ಕೆ ಸೇರಿದಂಥ ಒಬ್ಬ ಯುವಕ, ನಾನು ಏನಾದರೂ ಭೂಮಿ ತಾಯಿಲೇ ಕೆಲಸ ಮಾಡಿ ಏನಾದರೂ ಒಂದು ಅಚೀವ್ಮೆಂಟ್ ಆಗಬೇಕು ಅನ್ನೋ ಲೆಕ್ಕದಲ್ಲಿ ಹುಲ್ಲಳ್ಳಿ ಹೋಬಳಿಯ ಒಂದು ಕ ಕೆಂಬಲ್ ಗ್ರಾಮದಲ್ಲಿ ಇವತ್ತು ಲೀಸ್ಗೆ ಒಂದು ಭೂಮಿಯನ್ನು ಪಡ್ಕೊಂಡು ಎಲ್ಲವನ್ನು ಸ್ವಂತವಾಗಿ ತಾನೇ ಹನಿ ನೀರಾವರಿಯಿಂದ ಹಿಡಿದು ಎಲ್ಲ ಸ್ವಂತವಾಗಿ ಒಂದು ಬಾಳೆ ಪ್ರಮುಖ ಬೆಳೆಯಾಗಿರೋಂಥ ಒಂದು ಬಾಳೆ ಬೆಳೆನ ಇವತ್ತು ಹಾಕಿ ನಡೆಸ್ಕೊಂಬರ್ತಿರೋಂಥ ಸಂದರ್ಭದಲ್ಲಿ ಏನು ಇವತ್ತು ಒಂದು ಮೂರು ಜನ ಇವರು ಆರೋಪ ಮಾಡ್ತಾ ಇದ್ದಾರೆ, ಏಡಿಯಾಗಿ ಇವತ್ತು ಕೃತ್ಯವನ್ನು ಎಸಗಿದ್ದಾರೆ. ಇದು ನಿಜಕ್ಕೂ ಕೂಡ ಭಾಳ ಖಂಡನೀಯ. ಈ ನಾನಾದರೂ ಖಂಡಿಸ್ತೀನಿ ಒಬ್ಬ ರೈತನಾಗಿ. ಯಾಕಂದರೆ ಇವತ್ತು ಯಾರು ಏನು ಬೇಕಾದ್ರೂ ಆಗ್ಬೋದು, ಒಬ್ಬ ರೈತನಾಗಕ್ಕೆ ಯಾರಿಗೂ ಕೂಡ ಆ ಕೆಪಾಸಿಟಿ ಇಲ್ಲ. ರೈತ ರೈತನ ಮಗನೇ ರೈತ ಆಗಬೇಕು. ಇಂಥ ಸಂದರ್ಭದಲ್ಲಿ ಅವನು ಸುಮಾರು ಹತ್ತರಿಂದ ಹದಿನೈದು ಲಕ್ಷ ಖರ್ಚು ಮಾಡಿ ಇವತ್ತು ಒಂದು ಬೆಳೆನ ನೆಂಬಿ ಇವತ್ತು ಜ ಇನ್ವೆಸ್ಟ್ ಮಾಡಿ ಇವತ್ತು ಭೂಮಿ ತಾಯಿಗೆ ನೆಂಬಿ ಹಾಕಿರೋಂಥ ಈ ಸಂದರ್ಭದಲ್ಲಿ ಪ್ರಕೃತಿ ವಿಕೋಪ, ಈ ಒಂದು ಮಹಾಮಾರಿ ಬಿಸಿಲು ಕೂಡ ಈ ಸಂದರ್ಭದಲ್ಲಿ ಈ ಪ್ರಕೃತಿನ ವಿಶ್ವಾಸಕ್ಕೂ ಕೂಡ ಇಲ್ಲ ಇವತ್ತು ಬ ರೈತನಿಗೆ. ಒಂದು ಕಡೆ ಕರೆಂಟ್ ಇಲ್ಲ, ಒಂದು ಕಡೆ ಮಳೆ ಇಲ್ಲ, ಇದ್ರ ಮಧ್ಯೆ ಏನೋ ಕಷ್ಟ ಬಿದ್ದು ಜನ್ರೇಟರ್ ಹಾಕಿ ಬಾಳೆ ಬೆಳೆದು ಇವತ್ತು ಮೋತೆ ಬಂದು ಇನ್ನು ಕೇಳೋ ಇನ್ನು ಮೂರು ತಿಂಗಳಲ್ಲಿ ಕೈಗೆ ಫಸಲು ಬರೋಂಥ ಸಂದರ್ಭದಲ್ಲಿ ಇವತ್ತು ಆ ಏಡಿಗಳು ಮೂರು ಜನ ಡ್ರಿಪ್ ಮೂಲಕ ರೌಂಡಪ್ ಅನ್ನೋ ಅಂತ ಒಂದು ಕೀಟನಾಶಕವನ್ನು, ಒಂದು ಕಳೆನಾಶಕವನ್ನು ಹರಿಸಿ ಇವತ್ತು ಸಂಪೂರ್ಣವಾಗಿ ಐದು ಎಕರೆ ನಾಶವಾಗಿದೆ. ಇವತ್ತು ಆ ಕುಟುಂಬ ನೆಮ್ಕೊಂಡಿರೋಂಥ ಕುಟುಂಬ ಇವತ್ತು ತನ್ನ ಮನೆಯಲ್ಲಿ ಒಂದು ಸಾವಾಗಿದ್ರೂ ಕೂಡ ಅದಕ್ಕಿಂತ ಹೆಚ್ಚಿನಲ್ಲಿ ದುಃಖವನ್ನು ಪಡ್ತಾ ಇದ್ದಾರೆ. ಹಾಗಾಗಿ ಇದು ನಮ್ಮ ಗಮನಕ್ಕೆ ಬಂತು. ದಯಮಾಡಿ ನಾವು ಇವತ್ತು ನಮ್ಮ ಮಾನ್ಯ ಶಾಸಕರು ಕೂಡ ಅವ್ರ ಗಮನಕ್ಕೆ ಬಂದು ಅವರು ಸೆಡ ಇಮಿಡಿಯೇಟ್ಲಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಗಮನಕ್ಕೆ ತಂದು ಇವತ್ತು ಎಫ್ ಐ ಆರ್ ಮಾಡಿಸಿದ್ದಾರೆ. ಅಂಥ ಏಡಿಗಳ ವಿರುದ್ಧ ಕಠಿಣ ಕ್ರಮ ತಗೋಬೇಕು ಅಂತ ಕೂಡ ಆಜ್ಞೆ ಮಾಡಿದ್ದಾರೆ. ಬಟ್ ನಮ್ಮ ಒತ್ತಾಯ ಏನಂದರೆ ಇನ್ನು ಮುಂದಕ್ಕೆ ಇಂಥ ಕೃತ್ಯನ ರೈತರ ಮೇಲೆ ಮಾಡೋಕ್ಕೆ ಹೋಗಬೇಡಿ ಅಂತ ಮಾಧ್ಯಮದ ಮುಖಾಂತರ ಹೇಳ್ತಾ, ಪೊಲೀಸ್ ಇಲಾಖೆ ಕೂಡ ಕ್ಷಣದಲ್ಲಿ ಅವ್ರನ್ನ ಹಿಡಿದು ಅವ್ರನ್ನ ಕಾನೂನು ಕ್ರಮಕ್ಕೆ ಒಪ್ಪಿಸಿ ಈ ರೈತನಿಗೆ ಏನು ನಷ್ಟ ಆಗಿದೆ ಸರ್ಕಾರದ ಮಟ್ಟದಲ್ಲಿ ಅವನಿಗೆ ಒಂದು ನಷ್ಟವನ್ನು ತುಂಬಿಕೊಡುವಂಥ ಕೆಲಸ ಆಗಬೇಕು ಅಂತ ನಾನು ಪಬ್ಲಿಕ್ ವಾಯ್ಸ್ ಮುಖಾಂತರ ತಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ಕೊತಾ ಇದ್ದೇನೆ ರೈತ ಪರವಾಗಿ.
ಕೆಲವು ಯುವಕರುಗಳು ಏನೇನೋ ಪ ದುಶ್ಚಟಕ್ಕೆ ಬಲಿ ಆಗ್ತಾರೆ. ನಮ್ಮ ರೈತರು, ನಮ್ಮ ಹುಡುಗರು ಯುವಕರು ರೈತರಾಗಬೇಕು ಅಂತ ಹೋಗಿ ಸ್ವಂತ ಜಮೀನಲ್ಲಿ ನೀರಿಲ್ದೇ ಬೇರೆ ಗುತ್ತಿಗೆ ಜಮೀನು ಮಾಡ್ಕೊಂಡು ಚಿಕ್ಕಂಚಿತ್ರ ಹೋಬಳಿ ಕೆಂಬಲ್ ಗ್ರಾಮದಲ್ಲಿ ಸುಮಾರು ಒಂದು ಹನ್ನೆರಡು ಎಕರೆ ಜಮೀನು ಮಾಡಿದ್ದಾರೆ. ಅಲ್ಲಿ ಏಲಕ್ಕಿ ಬಾಳೆ ಹಾಕಿ ಇನ್ನೇನು ಮೂವತ್ತು ಕಡೆ ಇನ್ನೇನು ಮಾಮೂಲಿ ರೈತನ ಕೈಗೆ ಬೆಳೆ ಬಂದು ಸಿಕ್ಕಂಥ ಟೈಮಲ್ಲಿ ಯಾರೋ ದುಷ್ಕರ್ಮಿಗಳು ಅವ್ರೇನೋ ಮೂರು ಜನ ಅನುಮಾನ ಪಟ್ಟಿದ್ದಾರೆ. ಅವರ ದುಷ್ಕರ್ಮಿಗಳನ್ನ ರೌಂಡ್ ಅಪ್ ಮತ್ತು ಆಲ್ ಕ್ಲಿಯರ್ನ ಡ್ರಮ್ಗೆ ಊದು ಇವರು ಆ ವೇಳೆ ಟೈಮಲ್ಲಿ ಹೋಗಿ ನಮ್ಮ ಬಾಳೆನ ನಾಶ ಮಾಡಿದ್ದಾರೆ. ದಯಮಾಡಿ ಮಾಧ್ಯಮ ಸ್ನೇಹಿತರ ಮೂಲಕ ನಾನು ನಿಮ್ಮನ್ನ ನ್ಯಾಯದ ಕೇಳ್ಕೊತಾ ಇದ್ದೀನಿ. ಆ ಹುಡುಗರು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸಾಲ ಮಾಡ್ಕೊಂಡಿದ್ದಾರೆ. ಇಪ್ಪತ್ತು ಇಪ್ಪತ್ತೈದು ಲಕ್ಷ ಸಾಲ ಮಾಡ್ಕೊಂಡು ಪಾಪ ಇರೋಕೆ ಮನೆ ಇಲ್ಲ, ತಮ್ಮನಿಗೆ ಮದುವೆ ಆಗಿಲ್ಲ, ಮನೆ ಕಟ್ಟಬೇಕು, ನಾನು ಮದುವೆ ಮಾಡಬೇಕು ಅಂತ ಏನೇನೋ ಆಸೆ ಇಟ್ಕೊಂಡು ಪಾಪ ರೈತನ ರೈತನ ಮಗನಾಗಬೇಕು ಅಂದ್ಬಿಟ್ಟು ನಾವು ಬೆಳೆನ ಮಾಡಿದ್ದನ್ನು ಒಂದು ಎಕರೆ ಕಮ್ಮಿ ಅಂದರೂ ಸುಮಾರು ಒಂದು ನಾಲ್ಕರಿಂದ ಐದು ಲಕ್ಷ ಅಂದಾಜು ಬೆಳೆ ಆಗೋಂಥ ಸಂದರ್ಭ ಇನ್ನೇನು ಕೈಗೆ ಸಿಕ್ಕೋದು. ತಟ್ಟೆಗೆ ಊಟಕ್ಕೆ ಹಾಕತ್ತೀವಲ್ಲ ಆ ಆ ಕೆಪಾಸಿಟಿಲಿತ್ತು ಮಾಧ್ಯಮ ಸ್ನೇಹಿತರೆ. ದಯಮಾಡಿ ಆ ದುಷ್ಕರ್ಮಿಗಳಿಗೆ ನಮ್ಮ ಈ ವಾಹಿನಿ ಮೂಲಕ ಅವ್ರಿಗೆ ಶಿಕ್ಷೆ ಅನುಭವಿಸ್ಬೇಕು. ಮತ್ತು ಇನ್ನೂ ಸಣ್ಣ ಪುಟ್ಟ ಕೆಲಸಗಳು ಡ್ರಿಪ್ಗಳದು ಮತ್ತು ಪೈ ರಿಂಚೋರಿಗಳು ಕಳದ ಕಳ್ಳೋದು, ಡ್ರಮ್ ಕಳ್ಳೋದು, ಕೇಬಲ್ ಕಳ್ಳೋದು, ಮೋಟ್ರ್ ಕಳ್ಳೋದು, ಆಮೇಲೆ ಸಾಡ್ರುಗಳು ಕಳ್ಳೋದು. ಸಣ್ಣ ಪುಟ್ಟ ರೈತರು ನೆಮ್ಮದಿಯಾಗಿ ಸಂದೇನೂ ಅವರು ಜಮೀನು ಕೆಲಸ ಮಾಡ್ಬಿಟ್ಟು ಬಂದು ಮನೇಲಿ ನೆಮ್ಮದಿ ಮಲಿಕೊಳ್ಳಂಗಿಲ್ಲ. ಏನಪ್ಪ ಜಮೀನು ಕಡೆ ಬಂದ್ಬಿಟ್ಟು ನೀ ಕಳ್ಳರು ದುಷ್ಕರ್ಮಿಗಳು ಏನು ಮಾಡ್ತಾರೆ ಎತ್ತು ಮಾಡ್ತಾರೆ ಇವೆಲ್ಲ ನಡೀತಾವೆ. ದಯಮಾಡಿ ಕಾನೂನು ರೀತಿಲಿ ನಮ್ಮ ಪೊಲೀಸ್ ಇಲಾಖೆ ಆಗಿರ್ಬೋದು, ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಇದ್ರ ಬಗ್ಗೆ ಕಳ್ಳರ ಬಗ್ಗೆ ನೆಗ್ಲೆಕ್ಟ್ ಮಾಡಬೇಡಿ ದಯವಿಟ್ಟು. ಸುಮಾರು ಕಂಪ್ಲೇಂಟ್ ಕೊಟ್ಟಿದ್ದೀವಿ.